ಇದೆಯಾ ಸರ್? ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಇದ್ರ ಬಗ್ಗೆ ಇದಾಗಿತ್ತು, ಅಂದರೆ ಅದಕ್ಕೆ ಇಂಜೆಕ್ಷನ್ ಹಾಕ್ತಾರೆ, ಕಲರ್ ಹಾಕ್ತಾರೆ ಅಂತೆಲ್ಲ ಹೇಳಿ.
ಗೊತ್ತಿಲ್ಲ, ಮಾಡ್ತಾ ಇರ್ತಾರೆ ಅವರು ಏನಾದರೂ ಒಂದು. ನಾನು ಚೆಕ್ ಮಾಡಿಸ್ತೀನಿ ಏನು ಅಂತ. ಮಾಡಿಸ್ಬೋದು, ಅದನ್ನು ಮಾಡಿಸ್ಬೋದು.
ತೊಗೊಳಕ್ಕೆ ಹೇಳ್ತೀರಾ ಸರ್?
ಹೇಳ್ತೀನಿ, ತೊಗೊಳಕ್ಕೆ ಹೇಳ್ತೀನಿ. ಯಾಕಂದರೆ ಬೇಸಿಗೆ ಕಾಲಕ್ಕೆ ಅದು ಹೆಚ್ಚು ಎಲ್ಲ ಬಳಕೆ ಆಗ್ತದೆ. ಸೊ ಅದ್ರ ಬಗ್ಗೆ ಈ ಬೇರೆ ಬೇರೆ ಈ ಥರ ಹಣ್ಣು ಇರ್ತದಲ್ಲ, ಬೇಸಿಗೆ ಕಾಲ ಉಪಯೋಗ ಮಾಡುವಂಥದ್ದು, ಅದ್ರ ಬಗ್ಗೆ ಎಲ್ಲ ನಾನು ಚೆಕ್ ಮಾಡ್ಸೋಕ್ಕೆ ಹೇಳ್ತೀನಿ. ಹ್ಞೂ
ಆ್ಯಂಡ್ ಈ ಸೋಡಾ ಗೀಡ ಎಲ್ಲ ಕೂಡ ಅದಕ್ಕೂ ಅತಿಯಾದಂಥದ್ದು ಬಳಸ್ತಾರೆ, ಶುಗರ್ ಕಂಟೆಂಟ್ ಅಂತ.
ಹ್ಞೂ ಹ್ಞೂ
ಸರ್, ಐಸ್ ಕ್ರೀಮು ಇದೆಲ್ಲನೂ ಜಾಸ್ತಿ ಕನ್ಸಂಪ್ಷನ್ ಆಗುತ್ತೆ ಈಗ, ಕೋಲ್ಡ್ ಡ್ರಿಂಕ್ಸ್ ಅದೆಲ್ಲ.
ಹ್ಞೂ ಹೌದು, ಎಲ್ಲ ಚೆಕ್ ಮಾಡ್ಸೋಕ್ಕೆ ಹೇಳ್ತೀನಿ. ಈ ಏಪ್ರಿಲ್ ಮಾರ್ಚ್ ತಿಂಗಳಿಗೆ ಒಂದು ತಪಾಸಣೆ ಮಾಡ್ಸೋಕ್ಕೆ ಹೇಳ್ತೀನಿ.
ಸೊ ಇನ್ನೊಂದು, ಈಗ ಇನ್ಮೇಲಿಂದ ಮತ್ತೆ ಬಿಸಿಲು ಜಾಸ್ತಿ ಆಗುತ್ತೆ, ಇದ್ರದ್ದೇನೋ ಗೈಡ್ಲೈನ್ಸ್ ಕೊಡೋಕೆ ಸೂಚನೆ ಕೊಟ್ಟಿದ್ದೀರಾ?
ಹೀಟ್ ಸ್ಟ್ರೋಕ್.
ಇನ್ನು ನೋಡೋಣ, ಇನ್ನೂ ಮತ್ತೆ ಇನ್ನೂ ಬಂದಿಲ್ಲ, ಇನ್ನು ಫೆಬ್ರವರಿ ಇದ್ದೀವಿ.
ಈ ಬಾರಿ ಹವಾಮಾನ ಇಲಾಖೆ ಹೇಳ್ತಾ ಇದೆ, ಬೆಂಗಳೂರಲ್ಲಿ ಮಾರ್ಚ್ ಸೆಕೆಂಡ್ ವೀಕಿಗೆ 39 to 40 degree Celsius ಹೋಗುತ್ತೆ ಬೆಂಗಳೂರು ಅಂತ.
ನಮ್ಮಲ್ಲೆಲ್ಲ ಏಪ್ರಿಲ್ ಮೇಲ್ ತಾನೆ, ಏಪ್ರಿಲ್ ಮಾರ್ಚ್ ಏಪ್ರಿಲ್ಲು. ಓಕೆ,
ಸೊ ಅದಕ್ಕೆ ನಾವು ನೀವು ಅಲರ್ಟ್ ಕೊಡ್ತೀರಾ?
ಇಲ್ಲಿ ನೋಡೋಣ ಅದು ಯಾವ ಥರ ಅಂತ ನೋಡಿಕೊಂಡು, ಯಾಕಂದರೆ ಅವಾಗ ರಜಾಗಾಲ ಕೂಡ ಶುರು ಆಗ್ತದೆ, ಅದಕ್ಕೋಸ್ಕರ ರಜಾ ಕೊಡೋದು ಶಾಲೆಗಳೆಲ್ಲ. ಸೊ ಅದರಿಂದ ನಾನು ಏನು ಗೈಡ್ಲೈನ್ಸ್ ಕೊಡ್ಬೋದು ಅದರಲ್ಲಿ ವಿಶೇಷವಾಗಿ ಅದು ತೀರಾ ಹೆಚ್ಚು, ಯಾಕಂದರೆ ಈ ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ನಮ್ಮ ಗುಲ್ಬರ್ಗ, ರಾಯಚೂರು, ಬೀದರ್, ಬಳ್ಳಾರಿ ಅಲ್ಲಿ 47, 48ವರೆಗೂ ಹೋಗ್ತದೆ ಅಲ್ಲಿ ಬೇಸಿಗೆ. ಸೊ ಅದಕ್ಕೋಸ್ಕರ ಅಲ್ಲಿ ವಿಶೇಷವಾದಂಥ ಕ್ರಮಗಳು ಯಾವಾಗಲೂ ಮಾಡ್ತಾರೆ, ಅದು ಪ್ರತಿ ವರ್ಷ ಮಾಡ್ತಾರೆ. ಅಲ್ಲೆಲ್ಲ ಸಮಯ ಬದಲಾವಣೆ ಮಾಡೋದು, ಕೆಲಸಕ್ಕೆ ಹೋಗೋ ಸಮಯ ಬದಲಾವಣೆ ಮಾಡೋದು, ಇದೆಲ್ಲ. ನಾವು ಆರೋಗ್ಯದ ವಿಚಾರದಿಂದ ಶಾಲೆಗಳಲ್ಲಿ ಇಲ್ಲಿ ಎಲ್ಲ ಎಲ್ಲೆಲ್ಲಿ ನಮಗೆ ಕಂಟ್ರೋಲ್ ಇರ್ತದೆ ಅಲ್ಲಿ ಸ್ವಲ್ಪ ಕುಡಿಯೋ ನೀರು ಅವ್ರಿಗೆ ಇದಾಗಬಾರ್ದು ಅಂತ ಹೇಳಿ ತೊಂದರೆ ಆಗ ಅದೆಲ್ಲ ಸ್ವಲ್ಪ ನಾವು ಪ್ರತಿ ಸಲ ಅದನ್ನು ಇನ್ಶೂರ್ ಮಾಡೋಕ್ಕೆ ಗೈಡ್ಲೈನ್ಸ್ ಹೋಗ್ತಾ ಇರ್ತದೆ. ಈ ವರ್ಷನೂ ಅದನ್ನು ಮಾಡಿಸ್ತೀವಿ.
ಆದರೆ ಡ್ರಿಂಕಿಂಗ್ ಬೆಲ್ ಥರದ್ದು ಏನಾದರೂ ಪರಿಚಯ ಮಾಡೋಕ್ಕೆ ಕೇರಳದವ್ರು ಮಾಡಿದ್ರಲ್ಲ ಸರ್, ಪ್ರತಿ ಒಂದು ಗಂಟೆಗೆ ಡ್ರಿಂಕಿಂಗ್ ಬೆಲ್ ಅಂತ ಹೇಳಿ ಶಾಲೆಗಳಲ್ಲಿ ಪರಿಚಯ ಮಾಡಿದ್ದಾರೆ ಸರ್. ಈ ಡಾಕ್ಟರ್ ರಿಲೇಟೆಡ್ ಸ್ಯಾಲ್ರಿ ಅಟೆಂಡೆನ್ಸ್ ಏನಾದರೂ ತರೋ ಆಲೋಚನೆ ಇದೆಯಾ ಸರ್?
ತರ್ತಾ ಇದ್ದೀವಿ. ಈಗ ಅಟೆಂಡೆನ್ಸ್ ಸಿಸ್ಟಮ್ ತಂದಿದ್ದೀವಿ. ಸೊ ಅದನ್ನು ಮುಂದಿನ ದಿವಸದಲ್ಲಿ ಸ್ಯಾಲ್ರಿಗೆ ಲಿಂಕ್ ಮಾಡ್ತೀವಿ. ಅಟೆಂಡೆನ್ಸ್ ಪೂರ್ ಅಟೆಂಡೆನ್ಸ್ ಇದ್ದರೆ ಅದು ಅವರ ಸಂಬಳಕ್ಕೆ ಲಿಂಕ್ ಮಾಡ್ತೀವಿ.
ಇಲ್ಲ.
ಇದು ಏನು ಅಟೆಂಡೆನ್ಸ್ ತಂದ್ಬಿಟ್ಟು ಏನು ಪ್ರಯೋಜನ? ಮತ್ತೆ ಸುಮ್ಮನೆ ಅಟೆಂಡೆನ್ಸ್ ಸಿಸ್ಟಮ್ ಇದೆ. ನಮ್ಮ ಅಟೆಂಡೆನ್ಸ್ ಸಿಸ್ಟಮ್ನ ತೊಗೊಂಬಂದಿರೋದು ಒಂದು ಹೊಸ ಸಿಸ್ಟಮ್ಮು. ನಮ್ಮನ್ನು ನೋಡಿ ಈಗ ನಮ್ಮ ಸಿಸ್ಟಮನ್ನು ಶಿಕ್ಷಣ ಇಲಾಖೆಯವರು ಅವರು ತೊಗೊಳ್ತಾ ಇದ್ದಾರೆ. ಅವರಲ್ಲೂ ಕೂಡ ನಮ್ಮ ಸಿಸ್ಟಮನ್ನು ಅವರು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಗೌರ್ಮೆಂಟೇ ಫಾಲೋ ಮಾಡ್ತಿದೆ ಸರ್, ಗೌರ್ಮೆಂಟಲ್ಲೇ ನಿಮ್ಮ ಸಿಸ್ಟಮ್ ಫಾಲೋ ಮಾಡ್ತಿದೆ.
ಬಟ್ ನಮ್ಮ ಸಿಸ್ಟಮಿಂದ ಈ ಗವರ್ನೆನ್ಸ್ಗೆ ನಮ್ಮ ಒಂದು ಆಲೋಚನೆಯಿಂದ ಅವ್ರಿಗೆ ಒಂದು ಇದು ಮಾನ್ಯತೆ ಸಿಕ್ತು ಕೇಂದ್ರದಿಂದ. ಯಾಕಂದರೆ ನಾವು ಇದು ಮಾಡಿದ್ವಲ್ಲ, ಭಾಳ ಸಿಂಪಲ್ಲು, ದುಡ್ಡು ಖರ್ಚಿಲ್ಲ ಸರ್ಕಾರಕ್ಕೆ, ಮತ್ತು ಭಾಳ ಎಫೆಕ್ಟಿವ್ ಆಗಿ ನಡೆಯತಕ್ಕಂಥದ್ದು ನಮ್ಮ CAMS attendance management system. So ಅದು ಇವತ್ತು ಅದೆಲ್ಲ ಇರುವಂಥದ್ದು ಒಂದು ಪಾರದರ್ಶಕತೆ, ಅಕೌಂಟಬಿಲಿಟಿ, ಮತ್ತು ಅಲ್ಟಿಮೇಟ್ಲಿ ಅದ್ರ ಮುಖಾಂತರ ವ್ಯವಸ್ಥೆ ಅನುಕೂಲ ಆಗಬೇಕಾದ್ರೆ ಈ ಕ್ರಮಗಳು ಆಗಲೇಬೇಕಲ್ಲ. ಅಟ್ಲೀಸ್ಟ್ ಅವ್ರಿಗೊಂದು ಶೋ ಕಾಸ್ ಆದರೂ ಹೋಗಬೇಕು, ಸರಿ ಹೋಗದೆ ಹೋದರೆ ಸ್ಯಾಲ್ರಿಗೂ ಲಿಂಕ್ ಮಾಡಲೇಬೇಕಾಗ್ತದೆ. ಅದೆಲ್ಲ ಮಾಡಿದ್ರೇ ಅದರ ಪ್ರಯೋಜನ ಸಿಗುವಂಥದ್ದು.